Hello friends, good morning, welcome to Dumbi Siri. Friends, ಈಗಾಗಲೇ ಜೇನು ಪೆಟ್ಟಿಗೆ ತಂದಿದ್ದೇವೆ ಆ್ಯಂಡ್ ಇದರ ಪ್ರೋಗ್ರೆಸ್ ಕೂಡ ನಡೀತಾ ಉಂಟು. ಹಾಗೆಯೇ
ಪುಗೆ ಬರಲಿ.
ಇದರ ಜೊತೆ ಜೊತೆಗೆ ಈಗ ಇದಕ್ಕೆ ಏನು ಎಕ್ಸ್ಟ್ರಾ ಸೂಪರ್ ಇಡುವಂಥ ಸಮಯ. ಅಂದರೆ ಈಗ ಫೆಬ್ರವರಿ ಮಂತ್ ಸ್ಟಾರ್ಟಿಂಗ್ ಪೊಸಿಷನಲ್ಲಿದ್ದೇವಲ್ವ, ಸೊ ಈಗ ನಾವು ಸೂಪರ್ ಇಡಲಿಕ್ಕೆ ಅಂತೇಳಿ ಎಕ್ಸ್ಟ್ರಾ ಸೂಪರ್ ಇಡಲಿಕ್ಕೆ ಈ ಥರ ಸೂಪರ್ ಆ್ಯಂಡ್ ಈ ರೀತಿ ಫ್ರೇಮ್ ಕೂಡ ರೆಡಿ ಮಾಡಿದ್ದೇವೆ. ಹೀಗೆ ಫ್ರೇಮೆಲ್ಲ ರೆಡಿ ಉಂಟು. ಹಾಗೆಯೇ ನಾವು ಫಸ್ಟೆಲ್ಲ ಇಡುವಾಗ ನಾವೇನು ಮಾಡ್ತಿದ್ವಿ ಅಂತ ಹೇಳಿದರೆ, ಇದು ಆರ್ಟಿಫಿಷಿಯಲ್ ಏನು ಸೂಪರ್ ತಂದು ಇಡ್ತಾ ಇದ್ವಿ. ಬಟ್ ಈ ಸಲ ಅಂದರೆ ಲಾಸ್ಟ್ ಇಯರ್ ಕೂಡ ಹೀಗೆ ಮಾಡಿದ್ದೇವೆ, ಅಂದರೆ ವಿಡಿಯೋ ಕೂಡ ಉಂಟು ಹೇಗೆ ಮಾಡೋದು ಅಂತೇಳಿ. ಬಟ್ ಈ ವರ್ಷದ ಒಂದು ಅವಧಿಯಲ್ಲಿ ನಾವು ಏನೆಲ್ಲ ಈ ಥರ ಜೇನು ಅಂದರೆ ಏನೆಲ್ಲ ಹೇಗೆ ಮಾಡ್ತಾ ಇದ್ದೇವೆ ಅಂತ ಅನ್ನುವ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೇವೆ. ಹಾಗೆಯೇ ಇದರಲ್ಲಿ ಈ ಬ್ರೂಡಲ್ಲೇ ಯಾವುದಾದ್ರೂ ಒಂದು ಸ್ವಲ್ಪ ಬ್ರೌನ್ ಅಲ್ವಾ ಕಲರ್, ಅಂದರೆ ಬ್ರೌನ್ ಕಲರ್ ಬಂದಿರುವ ಅಂದರೆ ಹೇಗೆ ಬಂದಿದೆ ಅಂತೇಳಿ ನೋಡಿ ಅದಕ್ಕೀಗ ನಾವು ಅದನ್ನೇ ನಾವು ಅಂದರೆ ಇದು ಜೇನು ನೊಣಗಳನ್ನೆಲ್ಲ ತೆಗೆದು ಅದರಿಂದ ಅದನ್ನೇ ಕಟ್ ಮಾಡಿ ನಾವು ಎಕ್ಸ್ಟ್ರಾ ಸೂಪರಿಗೆ ಇಡುವಂಥದ್ದು. ಫ್ರೆಂಡ್ಸ್, ಇದು ಅಂದರೆ ಫಸ್ಟ್ ಕೊಟ್ಟಿರುವ ಫ್ರೇಮಲ್ಲಿ ಬ್ರೂಡಲ್ಲಿ ಇರಲಿಲ್ಲ, ಅಂದರೆ ಇದು ನೆಕ್ಸ್ಟ್ ಇಲ್ಲಿ ತಂದ ಮೇಲೆ ಇನ್ಸ್ಟಾಲ್ ಮಾಡಿದ ಮೇಲೆ ಇದು ಆದಂಥದ್ದು ನೋಡಿ. ಇದೊಂದು ಪೋರ್ಷನ್, ಇಲ್ಲಿ ಒಂದು ಲೇಯರ್ ಆ್ಯಂಡ್ ಇಲ್ಲಿ ಒಂದು ಲೇಯರ್ ನೋಡಿ, ಎರಡು ಒಂದೇ ಫ್ರೇಮಲ್ಲಿ ಈಗ ಎರಡು ಉಂಟು. ಈಗ ನಮಗೆ ಕನ್ಫ್ಯೂಷನ್, ಈಗ ಯಾವುದನ್ನು ತೆಗಿಬೇಕು ಅಂತೇಳಿ. ಅಂದರೆ ನಾವು ಇದರಲ್ಲೇ ಒಂದು ತೆಗೆಯುವ ಅಂತ ಇದೆ, ವೆಯ್ಟ್ ಕೂಡ ಉಂಟು.
ಎಗ್ಗುಂಟು ಎಗ್ಗುಂಟು.
ಹಾಗೆ ಈಗ ಯಾವುದಾರ ಒಂದು ತೆಗೆಯುವಲ್ವಾ ಫ್ರೆಂಡ್ಸ್, ಈಗ ಇದನ್ನೇ ತೆಗಿಬೇಕು. ಹೀಗೆ ಸ್ಲೋ ಆಗಿ ಇದನ್ನೇ ಕಟ್ ಮಾಡುವ.
ಈಗ ಅದರಲ್ಲಿ ತುಂಬ ವೆಯ್ಟ್ ಇತ್ತು ನೋಡುವಾಗಲೇ, ಯಾಕಂತ ಹೇಳಿದರೆ ಇದು ಜೇನುತುಪ್ಪ ಉಂಟು ಅದರಲ್ಲಿ. ಹಾಗೆ ಅದರಲ್ಲಿ ಸ್ವಲ್ಪ ಇದು ಕಡಿಮೆ ಇತ್ತು, ಮೊಟ್ಟೆ ಸ್ವಲ್ಪ ನೋಡಲಿಕ್ಕೆ ನಮಗೆ ಕಡಿಮೆ ಅಂತ ಕಂಡಿತು ನನಗೆ.
ಫ್ರೆಂಡ್ಸ್, ಇದನ್ನೀಗ ತೆಗೆದೇ ಹೇಗೋ ಆಯಿತು. ಆ್ಯಂಡ್ ಈಗ ಇದರ ಈ ಥರ ಉಂಟಲ್ವ ಎಕ್ಸ್ಟ್ರಾ, ಇದನ್ನೆಲ್ಲ ತೆಗಿಬೇಕಿಲ್ಲ ಅಂತ ಹೇಳಿದರೆ ಇಲ್ಲಿಂದ ಮತ್ತೆ ಕಟ್ಟಲಿಕ್ಕೆ ಶುರು ಮಾಡ್ತದೆ. ಸೊ ಇದೀಗ ಬೇಡ, ಸ್ವಲ್ಪ ಹೀಗೆ ಹೀಗೆ ಮಾಡಿ ಎಲ್ಲ ತೆಗೆದು ಬಿಡುವ.
ಈ ಸಲ ನಮ್ಮದು ಫಸ್ಟ್ ಟೈಮ್ ಈ ರೀತಿ ಒಂದು ಫ್ರೇಮಲ್ಲೇ ಈ ಥರ ಎರಡು ಲೇಯರ್ ಕಟ್ಟಿರೋದು. ಲಾಸ್ಟ್ ಇಯರ್ ಎಲ್ಲ, last year before last year ಎಲ್ಲ ಈ ರೀತಿ ಇರಲಿಲ್ಲ. ನಾನು ಫಸ್ಟ್ ಟೈಮ್ ಇಲ್ಲೇ ನೋಡ್ತಾ ಇರೋದು.
ಈಗ 4 ಪೆಟ್ಟಿಗೆ ಉಂಟು. ಬಟ್ ಈ ಸಲ ಇಡಲಿಕ್ಕೆ ಮಾತ್ರ, ಅಂದರೆ ಈ ಫೆಬ್ರವರಿ ಮಂತಲ್ಲಿ ಇಡಲಿಕ್ಕೆ ನಮಗೀಗ 2 ಪೆಟ್ಟಿಗೆ ಮಾತ್ರ. ಅಂದರೆ ಈಗ ಜೇನು ಸಂಖ್ಯೆಗಳ, ಜೇನು ನೊಣಗಳ ಸಂಖ್ಯೆ ನೋಡಿಕೊಂಡು ನಾವು ಇಡುವಂಥದ್ದಲ್ವ. ಕೆಲವೊಂದು ಒಂದು ಕೇರಳ ಪೆಟ್ಟಿಗೆ ಉಂಟು, ಅದರಲ್ಲಿ ಕೂಡ ಒಂದು ಅಂದರೆ ಏನು 75% ಅಷ್ಟು ಏನು ಕಂಪ್ಲೀಟ್ ಆಗಿದೆ. ಮತ್ತೊಂದು ಪೆಟ್ಟಿಗೆ ನಮ್ಮದು ಡಿಸೆಂಬರ್ ಲಾಸ್ಟಿಗೆ ತಂದದ್ದು, ಅದು ಏನು ಅಷ್ಟಾಗಿ ಗ್ರೋತ್ ಇಲ್ಲ. ಸೊ ಅದನ್ನೀಗ ನಾವು ಟಚ್ ಮಾಡಲಿಲ್ಲ. ಈಗ ನಮ್ಮಲ್ಲೀಗ ಸದ್ಯಕ್ಕೆ ಈಗ ನಾವೀಗ ಎರಡು ಪೆಟ್ಟಿಗೆಗೆ ಎಕ್ಸ್ಟ್ರಾ ಸೂಪರ್ ಇಡ್ತಾ ಇದ್ದೇವೆ. ಒಂದೇನಂತ ಹೇಳಿದರೆ ಅದರಲ್ಲಿ ಮೊಟ್ಟೆ ಅಂದರೆ ಮೊಟ್ಟೆಗಳು ಜಾಸ್ತಿ ಇರುವಂಥದ್ದನ್ನು ತೆಗಿಬಾರ್ದು ಅಂತ ಹೇಳಿದಾರಲ್ವ. ಸೊ ಅದೊಂದು ಸ್ವಲ್ಪ ಕಷ್ಟ ಆಯ್ತಷ್ಟೇ.
ಫ್ರೆಂಡ್ಸ್, ನಾನೀಗ ಎರಡನೇ ಪೆಟ್ಟಿಗೆಯ ಅಂದರೆ ಇಡುವ ಇದಕ್ಕೆ ಸೂಪರ್ ಇಡುವ ಸಮಯದಲ್ಲಿದ್ದೇನೆ. ಆ್ಯಂಡ್ ನೋಡಿ, ಇದೊಂದು ಕಪ್ಪೆ ಬಂದಿದೆ ಸಣ್ಣದು. ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡುವಾಗ ಇದಿತ್ತು. ಇದಕ್ಕೇನು ಇಡುದಾ ಬೇಡವಾ ಆ ರೀತಿಯಲ್ಲಿ ನಾವೀಗ ಥಿಂಕ್ ನೋಡಬೇಕಾಗ್ತದೆ. ಏನೋ ಅದರಷ್ಟು ಸಂಖ್ಯೆ ಇದರಲ್ಲಿ ಕಾಣ್ತಾ ಇಲ್ಲ. ಮತ್ತು ಈಗ ಒಂದು 11 ಗಂಟೆ ಅಷ್ಟೊತ್ತಿಗೆ ಅಲ್ವಾ, ಎಲ್ಲ ಏನು ವರ್ಕಿಂಗ್ ಟೈಮ್ ಅದರದ್ದು. ಹಾಗಾಗಿ ಏನೋ ಅದರಲ್ಲಿ ಇದ್ದಷ್ಟು ಸಂಖ್ಯೆ ಇದರಲ್ಲಿ ಕಾಣ್ತಾ ಇಲ್ಲ. ಏನು ಮಾಡೋದು?
ಫ್ರೆಂಡ್ಸ್, ಇಲ್ಲಿ ಈಗ ನಾನು 2 ಪೆಟ್ಟಿಗೆಗೆ ಸೂಪರ್ ಇಟ್ಟಾಯಿತು. ಸೊ ನೆಕ್ಸ್ಟ್ ವೀಕ್ ಮತ್ತೆ ನಾನು ಏನು ಬ್ರೂಡೆಲ್ಲ ಚೆಕ್ ಮಾಡಲಿಕ್ಕುಂಟು. ಆ ಟೈಮಲ್ಲಿ ಮತ್ತೆ ನಾನು ವೀಡಿಯೋ ಮಾಡ್ತೇನೆ. ಸೊ ಅಲ್ಲೇ ತನಕ ನೋಡ್ತಾ ಇರಿ, ವೀಡಿಯೋ ನೋಡ್ತಾ ಇರಿ. Thank you.